ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರೇ, ನಿನ್ನೆಯ ದಿವಸ ಬುಕ್ಕಾಂಬುದಿಯ ಗುಹೆಯಲ್ಲಿ ಮಹಾಸನ್ನಿಧಿಯವರು ಯಾವ ರೀತಿಯ ಘನಘೋರ ಅನುಷ್ಠಾನದ ಮಹಾ ತಪಸ್ಸನ್ನು ಕೈಗೊಂಡರು ಅನ್ನೋದನ್ನು ನಾವು ನೀವೆಲ್ಲರೂ ಕೂಡ ಕೇಳಿದ್ವಿ. ಬುಕ್ಕಾಂಬುದಿಯ ಗುಹೆಯನ್ನೇ ಯಾಕೆ ಮಹಾಸನ್ನಿಧಿಯವರು ಆಯ್ಕೆ ಮಾಡಿಕೊಂಡರು ಅನ್ನುವುದರ ಹಿಂದೆ ಒಂದು ಸ್ವಾರಸ್ಯಕರ ಘಟನೆ ಇದೆ. ಆ ಘಟನೆಯನ್ನು ಹಾಗೂ ಮಹಾಸನ್ನಿಧಿಯವರ ತಪಸ್ಸು ಮುಕ್ತಾಯವಾಗಿ ಹೋದ ಜೀವವನ್ನು ಮರಳಿ ತರಿಸಿದಂತಹ ಮಹದದ್ಭುತ ಘಟನೆಯನ್ನು ಈ ದಿವಸ ನಾವೆಲ್ಲರೂ ಕೂಡ ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ಬುಕ್ಕಾಂಬುದಿಯ ಗುಹೆಯಲ್ಲಿ ಅನೇಕ ದಿನಗಳು, ಅನೇಕ ತಿಂಗಳುಗಳು ಕಳೆದವು. ಬುಕ್ಕಾಂಬುದಿಯ ಗಿರಿಯಲ್ಲಿ ಪರಶಿವನ ಮಹಾಧ್ಯಾನದಲ್ಲಿ ಸಿದ್ಧಲಿಂಗ ಮಹಾಸನ್ನಿಧಿಯವರು ನಿರಾಹಾರ ತಪಸ್ಸು ಮುಂದುವರೆದವು. ಅನೇಕ ತಿಂಗಳುಗಳ ಕಳೆದು ವರ್ಷಗಳು ಕಳೆಯಲು ಆಗಮಿಸಿದವು. ಆವಾಗ್ಯೂ ಕೂಡ ಮಹಾಸನ್ನಿಧಿಯವರ ತಪಸ್ಸು ಮುಂದುವರೆಯಿತು. ಕೊನೆಗೆ ಹಲವು ತಿಂಗಳುಗಳ ವರ್ಷಗಳ ಕಳೆದ ನಂತರ ಮಹಾಸನ್ನಿಧಿಯವರ ತಪಸ್ಸು ಸಂಪನ್ನವಾಯಿತು, ಮುಕ್ತಾಯವಾಯಿತು. ಕಾರಣ, ಯಾವ ಸಂಕಲ್ಪದಿಂದ ಮಹಾಸನ್ನಿಧಿಯವರು ಬುಕ್ಕಾಂಬುದಿಯ ಗಿರಿಯಲ್ಲಿ ತಪಸ್ಸಿಗೆ ಕೂತಿದ್ದರೋ ಆ ಸಂಕಲ್ಪ ಸಂಪೂರ್ಣವಾಗಿ ಈಡೇರಿತ್ತು. ಆ ಸಂಕಲ್ಪ ಸಂಪೂರ್ಣವಾಗಿ ಯಶಸ್ವಿಯಾಗಿತ್ತು. ಹಾಗಾಗಿ ಮಹಾಸನ್ನಿಧಿಯವರ ಘನಘೋರ ಅನುಷ್ಠಾನವೂ ಕೂಡ ಬುಕ್ಕಾಂಬುದಿಯ ಗುಹೆಯಿಂದ ಸಂಪನ್ನವಾಯಿತು. ಹಾಗಾದರೆ ಮಹಾಸನ್ನಿಧಿಯವರು ಯಾವ ಸಂಕಲ್ಪವನ್ನು ಹೊಂದಿ ಬುಕ್ಕಾಂಬುದಿಯ ಗುಹೆಯಲ್ಲಿ ತಪಸ್ಸನ್ನು ಆಚರಿಸಿದರು ಅಂತಂದರೆ, ಮಹಾಸನ್ನಿಧಿಯವರ ಮೊದಲನೇ ಸಂಕಲ್ಪ ರಂಭಾಪುರಿಯ ಪೀಠಕ್ಕೆ ನಾಲ್ಕೈದು ವರ್ಷಗಳಿಂದ ಬಂದಂತಹ ಆಪತ್ತು ನಿವಾರಣೆ ಆಗಬೇಕು. ರಂಭಾಪುರಿಯ ಪೀಠ ಏನು ಶತ್ರುಗಳ ಕೈಯಿಂದ ಬಿಡುಗಡೆ ಹೊಂದಿ ವೀರಶೈವ ಧರ್ಮದ ಪ್ರಚಾರಕ್ಕೆ ಮತ್ತೆ ಅಣಿಯಾಗಬೇಕು. ರಂಭಾಪುರಿಯ ಪೀಠಕ್ಕೆ ಸೂಕ್ತ ಉತ್ತರಾಧಿಕಾರಿಯ ನಿಯೋಜನೆ ಆಗಬೇಕು ಅನ್ನುವುದು ಮಹಾಸನ್ನಿಧಿಯವರ ಮೊದಲನೇ ಸಂಕಲ್ಪವಾಗಿತ್ತು. ಎರಡನೆಯ ಸಂಕಲ್ಪ, ವೀರಶೈವ ಧರ್ಮಕ್ಕೆ ಏನು ಅನೇಕ ಶತ್ರುಗಳು ತಂದೊಡ್ಡಿದಂತಹ ಅಪಾಯ ದೂರಾಗಬೇಕು, ಧರ್ಮ ವಿಜಯ ದಂಡ ಯಾತ್ರೆ ಅತ್ಯಂತ ಯಶಸ್ವಿಯಾಗಬೇಕು ಅನ್ನುವಂತಹದ್ದು ಎರಡನೆಯ ಸಂಕಲ್ಪವಾಗಿತ್ತು. ಮೂರನೆಯ ಸಂಕಲ್ಪ ಅತಿ ಮುಖ್ಯವಾದಂತಹದ್ದು, ಬುಕ್ಕಾಂಬುದಿಯ ಊರಿಗೆ ತಲತಲಾಂತರದಿಂದ ಬಂದಂತಹ ಶಾಪ ವಿಮುಕ್ತಿಯಾಗಬೇಕು ಅನ್ನುವಂತಹ.
ಈ ಮೂರು ಮಹಾಸಂಕಲ್ಪಗಳನ್ನು ಸಂಕಲ್ಪಿಸಿ ಸಿದ್ಧಲಿಂಗ ಮಹಾಸನ್ನಿಧಿಯವರು ಅನೇಕ ವರ್ಷಗಳ ಕಾಲ ಸಿದ್ ಬುಕ್ಕಾಂಬುದಿಯ ಗುಹೆಯಲ್ಲಿ ಸಿದ್ಧಯೋಗ ಸಮಾಧಿಯ ಸ್ಥಿತಿಯಲ್ಲಿ ಮಹಾ ಅಘೋರ ತಪಸ್ಸನ್ನು ಕೈಗೊಂಡರು. ಆ ಮೂರೂ ಸಂಕಲ್ಪಗಳು ಕೂಡ ಅತ್ಯಂತ ಯಶಸ್ವಿಯಾಗಿ ಪೂರೈಸಿದವು. ಬುಕ್ಕಾಂಬುದಿಯ ಗ್ರಾಮವನ್ನೇ ಯಾಕೆ ಮಹಾಸನ್ನಿಧಿಯವರು ಆಯ್ಕೆ ಮಾಡಿದರು ಅಂತಂದರೆ, ಆ ಊರಿಗೆ ಒಂದು ಶಾಪವಿರ್ತದೆ. ಏನಪ್ಪ ಶಾಪ ಅಂತ ಅಂದರೆ, ತಲತಲಾಂತರದ ಹಿಂದೆ ಸುಮಾರು ವರ್ಷಗಳ ಹಿಂದೆ ಒಬ್ಬ ಸ್ತ್ರೀ ಯಾವುದೋ ಒಂದು ಅಹಿತಕರ ಘಟನೆಗೆ ಮನನೊಂದು ಆ ಊರಿನ ಜನತೆಗೆ ಶಾಪವನ್ನು ಕೊಟ್ಟಿರ್ತಾಳೆ. ಆ ಶಾಪ ಏನಪ್ಪ ಅಂತಂದರೆ, ನಿಮ್ಮ ಊರಿನ ಹೆಣ್ಣು ಮಕ್ಕಳು ಮದುವೆಯಾಗಿ ಒಂದೆರಡು ವರ್ಷದಲ್ಲಿಯೇ ಗಂಡನನ್ನು ಕಳೆದುಕೊಂಡು ವಿಧವೆಯಾಗಬೇಕು. ನಿಮ್ಮ ಊರಿಗೆ ಬರುವ ಸೊಸೆ ಮತ್ತು ನಿಮ್ಮ ಊರಿನ ಹೆಣ್ಣು ಮಕ್ಕಳು ಸೊಸೆಯಾಗುವ ಹೋಗುವ ಊರಲ್ಲೂ ಕೂಡ ಇದೇ ರೀತಿಯಾದಂತಹ ಘಟನೆ ನಡೆಯಬೇಕು ಅಂತ ಹೇಳಿ ಶಾಪವನ್ನು ನೀಡಿರ್ತಾಳೆ. ಆಕೆಯ ಶಾಪದಂತೆ ಇಡೀ ಬುಕ್ಕಾಂಬುದಿ ಗ್ರಾಮದಲ್ಲಿ ಮದುವೆಯಾದ ಒಂದೆರಡು ವರ್ಷಗಳಲ್ಲಿಯೇ ಗಂಡನನ್ನು ಕಳೆದುಕೊಂಡು ವಿಧವೆಯಾದಂತಹ ಅನೇಕ ಜನರಿರ್ತಾರೆ. ಬುಕ್ಕಾಂಬುದಿಯ ಊರಿಗೆ ಯಾವರು ಯಾರೂ ಕೂಡ ಹೆಣ್ಣನ್ನು ಕೊಡಲಿಕ್ಕೆ ಮುಂದೆ ಬರ್ತಾ ಇರಲ್ಲ. ಬುಕ್ಕಾಂಬುದಿಯಿಂದ ಹೆಣ್ಣನ್ನು ಅವರ ಊರಿಗೆ ತರಲಿಕ್ಕೂ ಕೂಡ ಮನಸ್ಸು ಮಾಡ್ತಾ ಇರಲ್ಲ. ಕಾರಣ ಈ ಶಾಪ. ಹಾಗಾಗಿ ಈ ಶಾಪದಿಂದ ಇಡೀ ಬುಕ್ಕಾಂಬುದಿಯ ನಗರವೇ ನಲುಗಿ ಹೋಗಿತ್ತು. ಮಹಾ ಸನ್ನಿಧಿಯವರ ಮಹಾ ತಪಸ್ಸಿನಿಂದ ಆ ಶಾಪ ಪರಿಪೂರ್ಣವಾಗಿ ಮುಕ್ತಾಯವಾಯಿತು. ಆ ಶಾಪವೆಲ್ಲವೂ ಕೂಡ ತೊಲಗಿ ಆ ಊರಿಗೆ ಶಾಂತಿ ದೊರೆಯಿತು. ಮಹಾಸನ್ನಿಧಿಯವರ ಮಹಾ ತಪಸ್ಸು ಸಂಕಲ್ಪದಿಂದ ಯಾವಾಗ ಅದು ಸಂಪನ್ನಗೊಳ್ತೋ ಆವಾಗ ಆ ಊರಿಗೆ ಬಂದಂತಹ ಶಾಪವೂ ಕೂಡ ಮುಕ್ತಿಯಾಗಿ ಆ ಊರು ಶಾಪ ಮುಕ್ತಿಯ ಊರಾಗಿ ಪರಿಣಮಿಸಿ ಎಲ್ಲರೂ ಕೂಡ ಸುಖ ಸಂತೋಷದಿಂದ ಇರುವಂತಹ ಒಂದು ಘಟನೆ ಆ ಊರಿನಲ್ಲಿ ನಡೀತದೆ. ಹೀಗೆ ಮಹಾಸನ್ನಿಧಿಯವರು ತಪಸ್ಸನ್ನು ಆಚರಿಸಿ ಬುಕ್ಕಾಂಬುದಿಯ ಗ್ರಾಮಕ್ಕೆ ಬಂದ ಆಪತ್ತನ್ನು ಕಳೆದು, ರಂಭಾಪುರಿಯ ಪೀಠಕ್ಕೆ ಬಂದ ವಿಪತ್ತನ್ನು ಕಳೆದು, ವೀರಶೈವ ಧರ್ಮಕ್ಕೆ ಬಂದಂತಹ ಎಲ್ಲ ತೊಂದರೆಗಳನ್ನು ನಿವಾರಿಸಿ ಮಹಾ ತಪಸ್ಸನ್ನು ಮಂಗಲಗೊಳಿಸಿ ಬುಕ್ಕಾಂಬುದಿಯ ಗಿರಿಯಿಂದ ಬೆಟ್ಟದಿಂದ ಇಳಿದು ಮಹಾಸನ್ನಿಧಿಯವರು ಆ ಊರಿಗೆ ಬರ್ತಾರೆ. ಏನು ಆಶ್ಚರ್ಯ! ಯಾವ ಊರಿನ ಜನ ಮೊದಲು ಸಿದ್ಧಲಿಂಗ ಸನ್ನಿಧಿಯವರು ಆ ಊರಿಗೆ ಬಂದಾಗ ಅವರಿಗೆ ಅಸಹ್ಯವಾಗಿ ನಡೆದುಕೊಂಡರೋ, ಅವಮಾನ ಮಾಡಿದರೋ, ಅವರಿಗೆ ಉಳಿದುಕೊಳ್ಳಿಕ್ಕೆ ಪೂಜೆಗೆ ವ್ಯವಸ್ಥೆಯನ್ನು ಮಾಡಿಕೊಡಲಿಲ್ಲವೋ, ಅದೇ ಜನ ಇವತ್ತು ತಂಡೋಪತಂಡವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಮಹಾಸನ್ನಿಧಿಯವರು ಬೆಟ್ಟದಿಂದ ಇಳಿದು ಬರುವುದನ್ನು ಕಾತುರದಿಂದ ನೋಡ್ತಾ ಇದ್ದಾರೆ. ಮಹಾಸನ್ನಿಧಿಯವರ ತಪಸ್ಸು ಮುಗಿದ ನಂತರ ಬೆಟ್ಟದಿಂದ ಇಳಿದು ಬಂದ ಮಹಾಸನ್ನಿಧಿಯವರನ್ನ ಹಾಗೆ ಹೀಗೆ ಕರೆದುಕೊಂಡು ಹೋಗಲಿಲ್ಲ ಊರೊಳಗಡೆ. ಅತ್ಯಂತ ಅದ್ಭುತವಾಗಿ ವಿಜೃಂಭಣೆಯಿಂದ ಜನಸಾಗರದ ನಡುವೆ ಅಡ್ಡ ಪಲ್ಲಕ್ಕಿಯ ಮಹೋತ್ಸವದಲ್ಲಿ ಅದ್ಭುತವಾದ ಮೆರವಣಿಗೆಯೊಂದಿಗೆ ಬುಕ್ಕಾಂಬುದಿಯ ಪುರ ಪ್ರವೇಶವನ್ನು ಮಾಡಿಸ್ತಾರೆ ಅದೇ ಊರಿನ ಜನರು. ಯಾವ ಊರಿನ ಜನರು ಮೊದಲು ತಿರಸ್ಕರಿಸಿದರೋ ಅದೇ ಊರಿನ ಜನರು ಮಹಾ ತಪಸ್ವಿಯ ಶಕ್ತಿಗೆ ತಲೆಬಾಗಿ, ಮಹಾ ತಪಸ್ವಿಯ ಶಕ್ತಿಗೆ ತಲೆದೂಗಿ, ಮಹಾ ತಪಸ್ವಿಯ ಚರಣಗಳಲ್ಲಿ ಅಡಿದಾವರೆಗಳಲ್ಲಿ ಸೋತು ಶರಣಾಗಿ ಅವರ ಶಕ್ತಿಯನ್ನು ಒಪ್ಪಿ ಆ ಊರಿಗೆ ಬರಮಾಡಿಕೊಂಡರು ಅನ್ನುವುದೇ ವಿಶೇಷ. ಹೀಗೆ ಮಹಾಸನ್ನಿಧಿಯವರು ಬುಕ್ಕಾಂಬುದಿಯ ಪುರ ಪ್ರವೇಶ ಮಾಡಿದ ನಂತರ ಅನೇಕ ಸದ್ಭಕ್ತರ ಮನೆಗಳಲ್ಲಿ ಮಹಾಪೂಜೆ, ಇಷ್ಟಲಿಂಗ ಪೂಜೆ, ಧರ್ಮ ವಿಜಯ ಯಾತ್ರೆಗಳನ್ನು ಕೈಗೊಳ್ತಾ ಇರ್ತಾರೆ. ಹೀಗೆ ಬುಕ್ಕಾಂಬುದಿಯ ಗ್ರಾಮದಲ್ಲಿ ಮಹಾಸನ್ನಿಧಿಯವರ ಧರ್ಮ ಕಾರ್ಯ ಮುಂದುವರಿತಿರಬೇಕಾದ್ರೆ ಬುಕ್ಕಾಂಬುದಿಯ ಗ್ರಾಮದಲ್ಲಿ ಬಹಳ ದೈವಪ್ರಿಯನು, ಗುರುಪ್ರಿಯನು, ಗುರು ಸೇವಾ ನಿರತನೂ ಆದಂತಹ ವೀರಣ್ಣ ಅಂತ ಒಬ್ಬನು ಇರ್ತಾನೆ. ವೀರಣ್ಣ ಸಿದ್ಧಲಿಂಗ ಜಗದ್ಗುರುಗಳು ಅಂತಂದರೆ ಎಲ್ಲಿಲ್ಲದ ಪ್ರೀತಿ ಆತನಿಗೆ. ಸಿದ್ಧಲಿಂಗ ಜಗದ್ಗುರುಗಳವರ ಪೂಜೆ ಯಾರ ಮನೆಯಲ್ಲೇ ನಡೀಲಿ, ಅವರು ಕರೀಲಿ ಕರಿದೆಯೇ ಇರಲಿ, ದೂರದಲ್ಲಿಯೇ ನಿಂತು ಸಿದ್ಧಲಿಂಗ ಜಗದ್ಗುರುಗಳವರ ಪೂಜೆಯನ್ನು ಕಣ್ತುಂಬಿಕೊಳ್ತಿರ್ತಾನೆ ವೀರಣ್ಣ. ಸಿದ್ಧಲಿಂಗ ಜಗದ್ಗುರುಗಳು ಅಂತಂದರೆ ಅದೆಷ್ಟು ಭಕ್ತಿ ಅಂತಂದರೆ ದಿನನಿತ್ಯವೂ ಕೂಡ ಅವರ ನಾಮಸ್ಮರಣೆಯನ್ನೇ ಮಾಡ್ತಾ ಇರ್ತಾನೆ ವೀರಣ್ಣ ಅನ್ನುವ ಭಕ್ತ. ಹೀಗೆ ಅನೇಕ ಕಾರ್ಯಕ್ರಮಗಳಿಗೆ ಅನೇಕ ಮನೆಗಳಿಗೆ ಹೋಗಿ ಗೊತ್ತಿಲ್ಲದಂತೆ ದೂರದಲ್ಲಿ ಅದೆಲ್ಲೋ ಮೂಲೆಯಲ್ಲಿ ನಿಂತು ಸೇವೆಯನ್ನು ಸಲ್ಲಿಸಿ ನಮಸ್ಕರಿಸಿ ಬರ್ತಾ ಇರ್ತಾನೆ. ಒಂದು ದಿವಸ ಒಬ್ಬ ಶ್ರೀಮಂತರ ಮನೆಯಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರ ಇಷ್ಟಲಿಂಗ ಮಹಾಪೂಜೆ ನಡೆದಿದೆ. ಯಾವುದೋ ಒಂದು ಮೂಲೆಯಲ್ಲಿ ಕೂತು ವೀರಣ್ಣ ಮಹಾಸನ್ನಿಧಿಯವರ ಪೂಜೆಯನ್ನು ನೋಡ್ತಾ ಇದ್ದಾನೆ. ಮಹಾಸನ್ನಿಧಿಯವರು ಪೂಜೆ ಪ್ರಸಾದವನ್ನು ಸ್ವೀಕರಿಸಿ ಜನಗಳಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಬರ್ತಾರೆ. ಬರಬೇಕಾದ್ರೆ ಮೂಲೆಯಲ್ಲಿ ಕೂತಂತಹ ವೀರಣ್ಣನ ಬಳಿಗೆ ನೇರವಾಗಿ ಸಿದ್ಧಲಿಂಗ ಜಗದ್ಗುರುಗಳವರು ಹೋಗ್ತಾರೆ. ಮುಂದೆ ನೂರಾರು ಜನ ಸೇರಿರ್ತಾರೆ. ಎಲ್ಲರನ್ನ ಬಿಟ್ಟು ಸಿದ್ಧಲಿಂಗ ಜಗದ್ಗುರುಗಳು ನೇರವಾಗಿ ವೀರಣ್ಣನ ಬಳಿಗೆ ಹೋಗ್ತಾರೆ. ವೀರಣ್ಣ ಮತ್ತು ಆತನ ಎಂಟು ಹತ್ತು ವರ್ಷದ ಮಗ ಎದ್ದು ನಿಂತು ಮಹಾಸನ್ನಿಧಿಯವರ ಪಾದಕ್ಕೆ ನಮಸ್ಕರಿಸ್ತಾರೆ. ಮಹಾಸನ್ನಿಧಿಯವರಿಗೆ ಆತನ ಹೆಸರು ಏನೆಂಬುದೇ ಗೊತ್ತಿರಲಿಲ್ಲ. ಯಾಕಂದರೆ ಆತ ಯಾವತ್ತೂ ಕೂಡ ಸಿದ್ಧಲಿಂಗ ಜಗದ್ಗುರುಗಳನ್ನು ಬಂದು ನೇರವಾಗಿ ಭೇಟಿ ಮಾಡಿದವನೇ ಅಲ್ಲ. ದೂರ ಯಾವುದೋ ಮೂಲೆಯಲ್ಲಿ ನಿಂತು ಪೂಜೆಯನ್ನು ಕಣ್ತುಂಬಿಕೊಂಡು ಭಕ್ತಿಯಿಂದ ಕೈ ಮುಗಿದು ಹೋಗ್ತಿರ್ತಾನೆ ವೀರಣ್ಣ.
ಇಂತಹ ವೀರಣ್ಣನ ಬಳಿಗೆ ಬಂದು ಸಿದ್ಧಲಿಂಗ ಜಗದ್ಗುರುಗಳವರು ಹೆಸರಿಟ್ಟು ಕರೀತಾರೆ, ಏನೋ ವೀರಣ್ಣ, ನಿನ್ನ ಮನೆಯಲ್ಲಿ ನನ್ನ ಪೂಜೆ ಆಗಬೇಕು ಅಂತ ಬಯಸ್ತಾ ಇದೀಯಾ? ಖಂಡಿತ ನಾಳೆ ನಾನು ನಿಮ್ಮ ಮನೆಗೆ ಬಂದು ಇಷ್ಟಲಿಂಗ ಪೂಜೆಯನ್ನು ಮಾಡಿಕೊಳ್ತೇನೆ, ನಾಳೆ ನಿಮ್ಮ ಮನೆಯಲ್ಲಿ ನಮ್ಮ ಪೂಜೆ ಅಂತ ಹೇಳಿಬಿಡ್ತಾರೆ. ವೀರಣ್ಣನಿಗೆ ಎಷ್ಟು ಆಶ್ಚರ್ಯ ಆಗ್ತದೆ ಅಂತಂದರೆ, ನನ್ನ ಹೆಸರೇ ಗೊತ್ತಿಲ್ಲದ ಸಿದ್ಧಲಿಂಗ ಸನ್ನಿಧಿಯವರಿಗೆ ನನ್ನ ಹೆಸರಿಟ್ಟು ಕರೆದು ನನ್ನ ಮನಸ್ಸಿನಲ್ಲಿ ಅಂದಿಕೊಂಡ ಆಸೆಯನ್ನು ಹೇಳಿದ್ರಲ್ಲ ಅಂತ ಹೇಳಿ ಬಹಳ ಅದ್ಭುತ ಅನಿಸತ್ತೆ ಮತ್ತು ಆಶ್ಚರ್ಯ ಅನಿಸತ್ತೆ. ಆದರೆ ವೀರಣ್ಣ ಹೇಳ್ತಾನೆ, ಬುದ್ಧಿ, ನೀವು ಬಂದು ಪೂಜೆ ಮಾಡುವಷ್ಟು ದೊಡ್ಡ ಮನೆ ನಮ್ಮದಲ್ಲ, ನಮ್ಮದೊಂದು ಜೋಪಡಿಯ ಮನೆ, ಸಣ್ಣ ಪುಟ್ಟ ಮನೆ, ನಾನು ತುಂಬ ಬಡವನು, ನಿಮ್ ನಿಮಗೆ ಆದರ ಆತಿಥ್ಯ ಸತ್ಕಾರ ಮಾಡುವ ಯೋಗ್ಯತೆ ನನ್ನ ಬಳಿ ಇಲ್ಲ ಗುರುವೆ ಅಂತ ಕಣ್ಣೀರು ಹಾಕ್ತಾನೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು, ನಾವು ಭಕ್ತಿಗೆ ಒಲಿಯುವುದೇ ಹೊರತಾಗಿ ಆಡಂಬರಕ್ಕೆ ಅಲ್ಲಪ್ಪ, ನಿನ್ನ ಮನಸ್ಸಿನಲ್ಲಿ ಇಷ್ಟು ದಿವಸದಿಂದ ಇದ್ದ ಆಸೆ ಈಡೇರಿಸ್ತೀವಿ, ನಾಳೆ ನಿನ್ನ ಯಥಾಶಕ್ತಿ ನೀನು ಎಲ್ಲವನ್ನ ವ್ಯವಸ್ಥೆ ಮಾಡು, ನಾವು ನಿಮ್ಮ ಮನೆಗೆ ಬೆಳಗ್ಗೆ ಸರಿಯಾಗಿ ಎಂಟು ಗಂಟೆಗೆ ಆಗಮಿಸಿ ಇಷ್ಟಲಿಂಗ ಪೂಜೆಯನ್ನು ಮಾಡ್ತೇವೆ ಅಂತ ಹೇಳಿ ಆಜ್ಞೆಯನ್ನು ಮಾಡ್ತಾರೆ. ಆಜ್ಞೆಯನ್ನು ಸ್ವೀಕರಿಸಿದಂತಹ ವೀರಣ್ಣನಿಗೆ ಎಲ್ಲಿಲ್ಲದ ಸಂತೋಷ, ಆನಂದ, ಉಲ್ಲಾಸದಿಂದ ಕಣ್ಣು ತುಂಬಿ ಮನೆಗೆ ಬಂದು ವೀರಣ್ಣನ ಹೆಂಡತಿಯಾದಂತಹ ಗಂಗಮ್ಮನಿಗೆ ಹೇಳ್ತಾನೆ. ಗಂಗಮ್ಮಳು ಕೂಡ ಬಹಳ ಆನಂದದಿಂದ ಉತ್ಸಾಹದಿಂದ ಸಂತೋಷಗೊಳ್ತಾಳೆ. ಬೇಗ ಬೇಗ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಎಂಟು ಹತ್ತು ವರ್ಷದ ಹುಡುಗನು ಕೂಡ ತಂದೆಯ ಜೊತೆಗೆ ಕೆಲಸದಲ್ಲಿ ನಿರತನಾಗ್ತಾನೆ. ಮಡಿ ನೀರನ್ನು ತುಂಬಿಡೋದು, ಎಲ್ಲ ಧೂಳುಗಳನ್ನು ತೆಗೆಯೋದು, ಹೀಗೆ ಎಲ್ಲ ಸ್ವಚ್ಛತೆಯ ಕಾರ್ಯದಲ್ಲೂ ಕೂಡ ವೀರಣ್ಣ ಮತ್ತು ವೀರಣ್ಣನ ಮಗ ಮತ್ತು ವೀರಣ್ಣನ ಪತ್ನಿ ತೊಡಗ್ತಾರೆ. ಹೀಗೆ ಯಥಾಶಕ್ತಿ ಎಲ್ಲ ವ್ಯವಸ್ಥೆ ಆಗ್ತದೆ. ಆದರೆ ವಿಧಿಯ ಆಟವೇ ಬೇರೆ ಇರುತ್ತೆ. ಮಧ್ಯರಾತ್ರಿ ಎರಡು ಗಂಟೆ ಆಗಿರಬಹುದು, ಮಲಗಿರ್ತಾರೆ ಎಲ್ಲರೂ ಕೂಡ. ಇದ್ದಕ್ಕಿದ್ದ ಹಾಗೆ ಆ ಮಗನಿಗೆ, ವೀರಣ್ಣನ ಮಗನಿಗೆ ವಿಪರೀತವಾದಂತಹ ಜ್ವರ ಕಾಣಿಸಿಕೊಳ್ಳುತ್ತೆ. ವಿಪರೀತ ಜ್ವರ ಅಂತಂದರೆ ವಿಪರೀತವಾದಂತಹ ಜ್ವರ ಬರುತ್ತೆ. ಆ ಜ್ವರ ಗಂಟೆ ಗಂಟೆಗೂ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚುತ್ತಾ ಹೋಗುತ್ತೆ. ಆ ಜ್ವರ ಮೈಯನ್ನೆಲ್ಲ ಆವರಿಸಿ ಮೆದುಳಿಗೆ ಸೇರಿಬಿಡತ್ತೆ. ಎಷ್ಟೆಲ್ಲ ಆರೈಕೆ ಮಾಡಿದರೂ, ತಣ್ಣೀರು ಬಟ್ಟೆ ಹಾಕಿದರೂ ಕೂಡ ಮಗನ ಜ್ವರ ಇಳಿಯುವುದಿಲ್ಲ. ಒಂದು ಕಡೆ ವೀರಣ್ಣನಿಗೆ ಗಂಗಮ್ಮನಿಗೆ ಆತಂಕ, ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಮಹಾಸನ್ನಿಧಿಯವರು ಬರ್ತಾರೆ ಅಂತ ಆಜ್ಞೆ ಮಾಡಿದ್ದಾರೆ. ಇಂತಹ ಸಮಯದಲ್ಲಿ ಇದೇನು ಪರೀಕ್ಷೆ ದೇವರೇ, ಅಯ್ಯೋ ಏನಾಯ್ತಪ್ಪ ಅಂತ ಹೇಳಿ ಇಬ್ಬರೂ ಗಾಬರಿ ಆಗ್ತಾರೆ. ಆದರೂ ಕೂಡ ಕೈಲಾದಷ್ಟು ಆರೈಕೆ ಮಾಡ್ತಾರೆ ಮಗನಿಗೆ. ಆದರೆ ವಿಧಿಯ ಆಟದಂತೆ ಮಗ ಬೆಳಗ್ಗೆ ನಸುಕಿನ ಜಾವ ಐದು ಗಂಟೆಗೆ ಪ್ರಾಣವನ್ನು ಬಿಟ್ಟು ಬಿಡ್ತಾನೆ.
ಮಗುವಿನ ದೇಹದಿಂದ ಪ್ರಾಣ ಪಕ್ಷಿ ಹಾರಿ ಹೋಗಿಬಿಡ್ತದೆ. ಇನ್ನೇನು ಕೆಲವೇ ಕ ಗಂಟೆಗಳ ಕಳೆದರೆ ಮಹಾಸನ್ನಿಧಿಯವರು ಮನೆಗೆ ಆಗಮಿಸಿ ಇಷ್ಟಲಿಂಗ ಪೂಜೆ ಮಾಡ್ತಾರೆ. ಇಲ್ಲಿ ನೋಡಿದರೆ ಮನೆಯಲ್ಲಿ ಮಗನ ಶವವಿದೆ. ಗಂಡ ಹೆಂಡತಿಯರಿಬ್ಬರು ಮಗನ ಶವವನ್ನು ತಬ್ಬಿ ಬಿಕ್ಕಿ ಬಿಕ್ಕಿ ಅಳ್ತಾರೆ. ಕಂದ ಕಂದ ಅಂತ ಹೇಳಿ ತಾಯಿ ಅಳ್ತಾಳೆ. ಆದರೆ ಇನ್ನೇನು ಕೆಲವೇ ಗಂಟೆಗಳು ಕಳೆದರೆ ಮಹಾಸನ್ನಿಧಿಯವರ ಆಗಮ ಬೇರೆ ಆಗ್ತಾ ಇದೆ. ಏನು ಮಾಡುವುದು ಇಬ್ಬರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಇದು ಒಂದು ದೈವ ಪರೀಕ್ಷೆ ಅಂತ ಹೇಳಿ ಅನ್ಸತ್ತೆ. ಆಗ ವೀರಣ್ಣ ಒಂದು ನಿರ್ಧಾರ ಮಾಡ್ತಾನೆ. ಮಹಾಸನ್ನಿಧಿಯವರು ಅವರಾಗೆ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂತಂದರೆ ಯಾವುದೇ ಕಾರಣಕ್ಕೂ ಪೂಜೆ ನಿಲ್ಲಬಾರ್ದು, ಅವರಿಗೆ ಈ ವಿಷಯ ತಿಳಿಯಬಾರ್ದು ಅಂತ ಹೇಳಿ ಮಗನ ಶವವನ್ನು ಒಂದು ಹಾಸಿಗೆಯಲ್ಲಿ ಸುತ್ತಿ ಮೂಲೆಯಲ್ಲಿ ಇಟ್ಟು ಬಿಡ್ತಾನೆ. ಗಂಗಮ್ಮಳು ಕೂಡ ಯಾರಿಗೂ ಈ ವಿಷಯವನ್ನು ಹೇಳದೆ ತನ್ನ ಒಳಗಡೆಯಿಂದ ಉಕ್ಕಿ ಬರುವ ದುಃಖವನ್ನು ಅದುಮಿ ಮಹಾಗುರುವಿನ ಪೂಜೆಗೆ ಅಣಿಯಾಗ್ತಾರೆ. ಸರಿಯಾಗಿ ಎಂಟು ಗಂಟೆಗೆ ಮಹಾಸನ್ನಿಧಿಯವರ ಆಗಮನ ಆಗ್ತದೆ. ಮಹಾಸನ್ನಿಧಿಯವರನ್ನು ಬಾಗಿಲಲ್ಲಿ ಪಾದ ತೊಳೆದು ಪುಷ್ಪಗಳನ್ನು ಹಾಕಿ ಮಹಾಸನ್ನಿಧಿಯವರನ್ನು ಆ ಜೋಪಡಿಯ ಮನೆ ಒಳಗಡೆ ಕರೆತರ್ತಾರೆ ದಂಪತಿಗಳಿಬ್ಬರು. ಒಳಗಡೆ ಭರಿಸಲಾಗದ ದುಃಖ, ಇದ್ದ ಒಬ್ಬ ಮಗನನ್ನು ಕಳೆದುಕೊಂಡ ದುಃಖ ಉಕ್ಕಿ ಬರ್ತಾ ಇದೆ. ಆದರೆ ಆ ದುಃಖವನ್ನು ತೋರ್ಪಡಿಸುವಂತಿಲ್ಲ. ಮಹಾಸನ್ನಿಧಿಯವರು ಬಂದರು. ಬಂದು ಎಲ್ಲ ಪೂಜೆಯ ವ್ಯವಸ್ಥೆಯಾಗಿದೆ. ಅದ್ಭುತವಾಗಿ ಭೂಲೋಕವೇ ಕೈಲಾಸವಾದಂತೆ ಭಾಸವಾಗಿ ಮಹಾಪೂಜೆ ನಡೀತು ವೀರಣ್ಣನ ಮನೆಯಲ್ಲಿ. ಎಷ್ಟೆಲ್ಲ ಪೂಜೆಗಳು ನಡೆದು ಕೂಡ ಕೊನೆಗೆ ಕರ್ಣಪ್ರಸಾದ ಸ್ವೀಕಾರ ಮಾಡುವ ಸಮಯ ಬಂದಂಥ ಎಲ್ಲ ಭಕ್ತರಿಗೆ ಕರ್ಣಪ್ರಸಾದ ಕೊಡ್ತಾರೆ. ಮಹಾಸನ್ನಿಧಿಯವರಿಗೆ ಏನು ನಾವು ಹೇಳುವ ಅವಶ್ಯಕತೆ ಇಲ್ಲ, ಅವರು ತ್ರಿಕಾಲ ಜ್ಞಾನಿಗಳು. ಅವರು ವೀರಣ್ಣನನ್ನು ಕೇಳ್ತಾರೆ, ಎಲ್ಲಿ ನಿಮ್ಮ ಮಗ, ಕರೆದುಕೊಂಡು ಬನ್ನಿ. ಬೇರೆಯವರ ಮನೆಯ ಪೂಜೆದಲ್ಲಿ ಬಂದು ಭಾಗಿಯಾಗ್ತಾ ಇದ್ದ, ಅವರ ಮನೆಯಲ್ಲೇ ಪೂಜೆ ಮಾಡ್ತಾ ಇದ್ದೀವಿ, ಎಲ್ಲಿ ನಿಮ್ಮ ಮಗ, ಕರೆದುಕೊಂಡು ಬನ್ನಿ ಅಂತ. ತಾಯಿಯ ಕರುಳು ಚುರ್ರೆಂದು ಸತ್ಯವನ್ನು ಹೇಳಿಬಿಡ್ತಾಳೆ ಗಂಗಮ್ಮ. ಇನ್ನೆಲ್ಲಿ ನನ್ನ ಮಗ ಪ್ರಭು, ಸತ್ತು ಹಲವು ಗಂಟೆಗಳೇ ಕಳೆದು ಹೋಗಿದೆ, ಪ್ರಾಣ ಪಕ್ಷಿ ಹಾರಿ ಹೋಗಿದೆ, ನನ್ನ ಮಗ ಸತ್ತು ಹೋಗಿದ್ದಾನೆ, ನಿಮ್ಮ ಪೂಜೆಗೆ ಅಡ್ಡಿ ಆಗಬಾರದು ಅಂತ ಹೇಳಿ ಹಾಸಿಗೆಯಲ್ಲಿ ಆತನ ಶವವನ್ನು ಸುತ್ತಿ ಇಟ್ಟಿದ್ದೇವೆ ಅಂತ ಹೇಳಿ ಸತ್ಯವನ್ನು ಹೇಳಿ ಬಿಕ್ಕಿ ಬಿಕ್ಕಿ ಎದೆ ಎದೆ ಬಡಿದು ಅಳೆದುಕೊಳ್ಳಿಕ್ಕೆ ಶುರು ಮಾಡ್ತಾಳೆ ಗಂಗಮ್ಮ. ಮಹಾಸನ್ನಿಧಿಯವರು ಒಂದು ನಿಮಿಷ ಕಣ್ಣು ಮುಚ್ಚಿ ಧ್ಯಾನಿಸಿ ಹೇಳ್ತಾರೆ, ವೀರಣ್ಣ, ನಿನ್ನ ಮಗನ ಶವವನ್ನು ತೆಗೆದುಕೊಂಡು ಬಾ ಅಂತ. ಮಹಾಸನ್ನಿಧಿಯವರೇ, ಏನು ಹೇಳ್ತಾ ಇದ್ದೀರಿ? ಈ ಪೂಜಾ ಆಲಯದಲ್ಲಿ ಆ ಶವ ತರುವುದೇ? ಆಗ ಸಿದ್ಧಲಿಂಗ ಸನ್ನಿಧಿಯವರು ಹೇಳ್ತಾರೆ, ನಾನು ಹೇಳ್ತಾ ಇದ್ದೀನಲ್ಲ, ನಿಮ್ಮ ಮಗನನ್ನು ಕರೆದುಕೊಂಡು ಬನ್ನಿ ಅಂತ.
ತಂದೆ ತಾಯಿ ಇಬ್ಬರೂ ಕೂಡ ಹೋಗಿ ಹಾಸಿಗೆಯಲ್ಲಿ ಸುತ್ತಿಟ್ಟಂಥ ಮಗನ ಶವವನ್ನು ಎತ್ತಿಕೊಂಡು ದುಃಖಿಸಿ ದುಃಖಿಸಿ ಅಳ್ತಾ ಅಳ್ತಾ ತಂದು ಮಹಾಸನ್ನಿಧಿಯವರ ಮುಂದೆ ಇಡ್ತಾರೆ. ಆಗ ಮಹಾಸನ್ನಿಧಿಯವರು ಹೇಳ್ತಾರೆ, ಎಲ್ಲರೂ ಕೂಡ ಹೊರಗೆ ಹೋಗಿ, ನಾನು ಕರೆಯುವವರೆಗೂ ಯಾರೂ ಒಳಗೆ ಬರುವಂತಿಲ್ಲ ಅಂತ ಅಪ್ಪಣೆ ಮಾಡ್ತಾರೆ. ಸರಿ ಅಂತ ಹೇಳಿ ಎಲ್ಲರೂ ಕೂಡ ಗುರುವಿನ ಇಚ್ಛೆ ಅಂತ ಹೊರಗಡೆ ಹೋಗ್ತಾರೆ. ಮಹಾಸನ್ನಿಧಿಯವರು ಸತ್ತು ಹೋದ ಬಾಲಕನ ಶವದ ಮೇಲೆ ತಮ್ಮ ಅಮೃತ ಹಸ್ತವನ್ನಿರಸಿ ಆತನ ಹಣೆಗೆ ಭಸ್ಮವನ್ನು ಹಚ್ಚಿ ಪಾದೋದಕವನ್ನು ಮೈಗೆಲ್ಲ ಸಿಂಪಡಿಸಿ ಆತನ ಹಣೆಯ ಮೇಲೆ ತಮ್ಮ ವರದ ಹಸ್ತವನ್ನಿರಿಸಿ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮೇವ ಬಂಧನಾನ್ ಮೃತ್ಯೋರ್ಮೃಕ್ಷೀಯ ಮಾಂಗೃತಾತ್ ಅಂತ ಹೇಳಿ ಮಹಾಮೃತ್ಯುಂಜಯ ಮಂತ್ರ ಜಪವನ್ನು ಪ್ರಾರಂಭ ಮಾಡ್ತಾರೆ. ಏನು ಆಶ್ಚರ್ಯ, ಏನು ಅದ್ಭುತ! ಪ್ರಾಣ ಹೋಗಿ ಹಲವು ಗಂಟೆಗಳ ಆಗಿದ್ದ ಮಗುವಿನ ದೇಹದಲ್ಲಿ ಪುನರ್ ಪ್ರಾಣ ಪ್ರತಿಷ್ಠಾಪನೆ ಆಗಿ ಬಿಡುತ್ತದೆ. ಸತ್ತು ಹೋದ ಕೂಸು ಎದ್ದು ಅಮ್ಮ ಅಪ್ಪ ಅಂತ ಹೇಳಿ ಕೂಗಿ ಬಿಡುತ್ತದೆ. ನೆರೆದಿದ್ದ ಜನರಿಗೆಲ್ಲರಿಗೂ ಕೂಡ ಆಶ್ಚರ್ಯ ಆಗ್ತದೆ. ತಾಯಿ ಓಡಿ ಬಂದು ನೋಡ್ತಾಳೆ, ಮಗ ಎದ್ದು ಕೂತಿದ್ದಾನೆ. ತಾಯಿಯ ದುಃಖಕ್ಕೆ, ತಾಯಿಯ ಸಂತೋಷಕ್ಕೆ ತಡೆಯಿಲ್ಲದೆ ಓಡಿ ಬಂದು ಮಗನನ್ನು ತಪ್ಪಿಕೊಂಡು ಮಗನ ಮುಖಕ್ಕೆಲ್ಲ ಮುತ್ತಿಟ್ಟು ಮುದ್ದಿಸಿ ಮಗನೇ ಮಗನೇ ಅಂತ ಹೇಳಿ ಪ್ರೀತಿಸ್ತಾಳೆ. ನೆರೆದಂಥ ಜನರೆಲ್ಲರೂ ಕೂಡ ಆಶ್ಚರ್ಯ ಆಗತ್ತೆ. ಹೋದ ಜೀವವನ್ನು ಮರಳಿ ತಂದ ಮಹಾಮೃತ್ಯುಂಜಯ ಸಿದ್ಧಲಿಂಗ ಜಗದ್ಗುರುಗಳು ಅಂತ ಹೇಳಿ ಕೊಂಡಾಡ್ತಾರೆ. ವೀರಣ್ಣ ಮತ್ತು ಗಂಗಮ್ಮ ದಂಪತಿ ಮಹಾಸನ್ನಿಧಿಯವರ ಪಾದಕ್ಕೆ ಎರಗಿ ಸಾಷ್ಟಾಂಗ ಹಾಕಿ ನಮ್ಮದು ಅಪರಾಧವನ್ನು ಮನ್ನಿಸಿ ಅಂತ ಹೇಳ್ತಾರೆ. ಆಗ ಇದು ನಿಮ್ಮ ಅಪರಾಧವಲ್ಲ, ಮಗನ ಪರೀಕ್ಷೆ, ಸಿದ್ಧಲಿಂಗ ಜಗದ್ಗುರುಗಳಿಗೆ ಶಿವ ನೀಡಿದ ಪರೀಕ್ಷೆ, ಈ ಪರೀಕ್ಷೆಯಲ್ಲಿ ಶಿವನೇ ನಮ್ಮನ್ನು ಗೆಲ್ಲಿಸಿದ ಅಂತ ಹೇಳಿ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾರೆ. ಮಹಾಸನ್ನಿಧಿಯವರು ಮನಸ್ಸು ಮಾಡಿದರೆ ಹೋದ ಜೀವವನ್ನು ಕೂಡ ಮರಳಿ ತರುವಷ್ಟು ಶಕ್ತಿ ಅವರ ತಪಸ್ಸಿಗೆ ಇತ್ತು ಅನ್ನುವುದು ಬುಕ್ಕಾಂಬುದಿ ಜನರಿಗೆ ಅರಿವಾಗತ್ತೆ. ಅವಾಗ ಇಡೀ ಊರಿಗೆ ಊರೇ ಮಾತನಾಡಿಕೊಳ್ಳತ್ತೆ, ನಾವೆಂತಹ ತಪ್ಪು ಮಾಡಿದ್ವಿ, ಮಹಾಸನ್ನಿಧಿಯವರು ನಮ್ಮೂರಿಗೆ ಬಂದಾಗ ಅವರಿಗೆ ನಾವು ಸರಿಯಾದ ವ್ಯವಸ್ಥೆ ಮಾಡಲಿಲ್ವಲ್ಲ, ನಮ್ಮಂಥ ದಡ್ಡರು ಮೂರ್ಖರು ಯಾರೂ ಇಲ್ಲ ಅಂತ ಹೇಳಿ ಇಡೀ ಊರಿನ ಜನತೆಯೇ ಪರಿತಪಿಸ್ತಾರೆ. ಇಡೀ ಊರಿನ ಮೂಲೆ ಮೂಲೆಗೂ ಈ ಸುದ್ದಿ ಹಬ್ಬತ್ತೆ. ಎಲ್ಲರ ಬಾಯಲ್ಲೂ ಒಂದೇ ಮಂತ್ರ, ಓಂ ಶ್ರೀ ಗುರುವೇ ಸಿದ್ಧಲಿಂಗಾಯ ನಮಃ ಅಂತ ಹೇಳಿ. ಅಂದರೆ ಮಹಾಸನ್ನಿಧಿಯವರನ್ನ ಭಕ್ತಿಯಿಂದ ಮನದಲ್ಲಿ ಸ್ಮರಣಿಸಿದರೆ ಮರಣವೂ ಕೂಡ ದೂರವಾಗತ್ತೆ ಅನ್ನೋದಕ್ಕೆ ಈ ಒಂದು ಉದಾಹರಣೆಯೇ ಸಾಕ್ಷಿಯಾಗತ್ತೆ ಬಂಧುಗಳೇ. ಮುಂದಿನ ದಿನದಲ್ಲಿ ಮಹಾಸನ್ನಿಧಿಯವರು ರಂಭಾಪುರಿಯ ಪೀಠಕ್ಕೆ ಹೇಗೆ ಪಟ್ಟಾಧಿಕಾರವನ್ನು ಮಾಡ್ತಾರೆ ಅನ್ನುವಂತಹ ಅದ್ಭುತವಾದಂತಹ ಘಟನೆಯನ್ನು ವಿವರಿಸುವಂಥ ಆಗೋಣ ಅಂತ ಹೇಳ್ತಾ, ಪರಮ ದಯಾಳು ಪಾರ್ವತಿ ಪರಮೇಶ್ವರರು ದಯಾಗನ ಸಿದ್ಧಲಿಂಗ ಮಹಾಸನ್ನಿಧಿಯವರು ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಅನುಗ್ರಹಿಸಲಿ. ಶಿವಂ ಭೂಯಾತ್.